ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಸಹಕಾರ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಅವರು ಹೃದಯಾಘಾತದಿಂದ ಮಂಗಳವಾರ ಮೃತರಾದರು.
ಚಿತ್ತಾಕುಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ, ಜಿಲ್ಲಾ ಪರ್ಷಿಯನ್ ಬೋಟ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿ, ಮೀನುಗಾರ ಸಮುದಾಯದ ಮುಖಂಡರಾಗಿ ಗುರುತಿಸಿಕೊಂಡು ಜಿಲ್ಲೆಯಾದ್ಯಂತ ಸಕ್ರಿಯವಾಗಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದ ರಾಜು ತಾಂಡೇಲ್ ಅವರು ರಾಜಕೀಯವಾಗಿಯೂ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿದ್ದು ಬೆಂಬಲಿಗರ ಪಡೆಯನ್ನೇ ಕಟ್ಟಿಕೊಂಡಿದ್ದರು. ಹಲವು ಹೋರಾಟಗಳಲ್ಲಿ ಮುಂಚೂಣಿ ವಹಿಸಿದ್ದ ಅವರು ಸಾಗರಮಾಲಾ ವಿರುದ್ಧದ ಹೋರಾಟ ಸೇರಿದಂತೆ ಮೀನುಗಾರರಿಗೆ ಯಾವುದೇ ಸಮಸ್ಯೆ ಎದುರಾದಾಗಲೂ ಮುಂದೆ ನಿಲ್ಲುತ್ತಿದ್ದರು. ಕೊಡುಗೈ ದಾನಿಯಾಗಿಯೂ ಹಲವರಿಗೆ ನೆರವಾಗಿದ್ದರು. ಸೋಮವಾರ ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಎದೆನೋವು ಬಂದ ಕಾರಣ ಜಿಲ್ಲಾ ಆಸ್ಪತ್ರೆಗೆ ಕುಟುಂಬಸ್ಥರು ಕರೆದೊಯ್ದಿದ್ದು, ಅಷ್ಟರಲ್ಲಾಗಲೇ ಅವರ ದೇಹ ಚಿಕಿತ್ಸೆಗೆ ಸ್ಪಂದಿಸದೆ ಉಸಿರು ನಿಲ್ಲಿಸಿತ್ತು. ಜಿಲ್ಲಾ ಮೀನು ಮಾರಾಟಗಾರರ ಫೆಡರೇಷನ್ ಅಧ್ಯಕ್ಷರಾಗಿದ್ದ ರಾಜು ತಾಂಡೇಲ್ ಅವರ ಮೃತದೇಹದ ಮೆರವಣಿಗೆಯು ಜಿಲ್ಲಾ ಆಸ್ಪತ್ರೆಯಿಂದ ನಡೆಯಿತು. ಈ ವೇಳೆ ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯರು ಅಂತಿಮ ದರ್ಶನ ಪಡೆದರು. ಶಾಸಕ ಸತೀಶ್ ಸೈಲ್, ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್, ಮೀನುಗಾರರ ಮುಖಂಡರು, ನೂರಾರು ಮೀನುಗಾರರು ಮೆರವಣಿಗೆಯಲ್ಲಿ ಭಾಗಿಯಾದರು. ಕಾರವಾರ ತಾಲೂಕಿನ ಚಿತ್ತಾಕುಲದ ಆಜಾದ್ ಮೈದಾನದಲ್ಲಿ ಅಂತಿಮ ದರ್ಶನ ನಡೆಯಿತು. ನೂರಾರು ಮಂದಿ ಆಗಮಿಸಿ ದರ್ಶನ ಪಡೆದರು.
ಅಧ್ಯಕ್ಷರು ಚಿತ್ತಾಪುರ ಗ್ರಾಮ ಪಂಚಾಯತ್, ಹಾಗೆ ಅಧ್ಯಕ್ಷರು ಫಿಶ್ ಮಾರ್ಕೆಟಿಂಗ್ ಫೆಡರೇಷನ್, ನಿಮಗೆಲ್ಲರಿಗೂ ಚಿರಪರಿಚಿತರು ಮತ್ತು ಬಡವರಿಗೆ ಸಹಾಯ ಮಾಡುವವರು. ಅವರಿಗೆ ಸಂತಾಪ ಸೂಚಿಸಲು ನಮ್ಮ
ಬನ್ನಿ ಬನ್ನಿ ತಹಶೀಲ್ದಾರ್ ಬರ್ರಿ ಈ ಸೈಡಿಗೆ.
ಮಾತಿಂದ.
ವಿಶೇಷವಾಗಿ ಮೀನುಗಾರರ ಸಮಾಜದ ಆಸ್ತಿಯಾಗಿತ್ತು ರಾಜು ತಾಂಡೇಲ್ ಅವರು. ಬರೀ ಮೀನುಗಾರಿಕೆ ಫೆಡರೇಷನ್ ಅಧ್ಯಕ್ಷರಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಬಹಳ ಬೇಕಾದಂಥ ಅಥವಾ ಇಡೀ ಸಮಾಜಕ್ಕೆ ಸಹಾಯ ಸಹಕಾರಕ್ಕೆ ನಿಲ್ಲುವಂಥವರನ್ನು ನಾವು ಕಳ್ಕೊಂಡಿದ್ದೇವೆ ಬಹಳ.
Canara Plus News, Karwar.